ಒಂದು ವೇಳೆ ನಿನ್ನ ಗಂಡನ್ಗೆ ಗರ್ಲ್ ಫ್ರೆಂಡ್ ಇದ್ರೆ?
ಸತ್ತೋಗ್ತೀನಿ. ಆದರೂ ಅವರಂತೂ ಅಂಥವ್ರಲ್ಲ, ನನಗೆ ಗೊತ್ತು.
ಮತ್ತೆ ಯಾವ ಥರದವನು? ಹೆಂಡ್ತಿನ ಹತ್ರ ಬಿಟ್ಕೊಳ್ದೇನೆ ಅವಾಯ್ಡ್ ಮಾಡೋನು ಒಳ್ಳೆಯವನಾ?
<laughs> ಅವರು ಕೆಟ್ಟವರು ಅಂತಲ್ಲ, ವರ್ಕೋಹಾಲಿಕ್. ಆಫೀಸಲ್ಲಿರ್ಬೋದು, ಮನೇಲಾಗಿರ್ಬೋದು, ಯಾವಾಗಲೂ ಕೆಲಸ ಅಂತ ಬ್ಯುಸಿಯಾಗಿರ್ತಾರೆ. ಯಾವಾಗಲೂ ರೆಸ್ಪಾನ್ಸಿಬಿಲಿಟೀಸ್, ಗೋಲ್ಸ್, ಟೆನ್ಷನ್ಸ್. ನನ್ನ ಹತ್ರ 10 ನಿಮಿಷ ಕೂಡ ಮಾತಾಡೋದಕ್ಕೆ ಟೈಮ್ ಇರಲ್ಲ ಅವ್ರಿಗೆ. ನನಗೂ ಆಸೆಗಳಿರುತ್ತೆ. ನಾನು ಒಬ್ಳು ಮನುಷ್ಯಳು ಅಂತ ಅವ್ರು ಅರ್ಥ ಮಾಡ್ಕೊಂಡ್ರೆ ಸಾಕು. ಈ ಗಂಡ್ಮಕ್ಳಿಗೆ ಹೆಂಡತಿ ಅಂದರೆ ಮನೇಲೇ ಬಿದ್ದಿರೋಳು, ಗಂಡಂಗೆ ಸೇವೆ ಮಾಡ್ತಾ ಇರೋಳು, ನಾನು ಮಾತ್ರ ಏನ್ ಬೇಕಿದ್ರೂ ಮಾಡ್ಬೋದು ಅಂತ ಅನ್ಕೊಂತಾ ಇರ್ತಾರೆ. ಅವಳು ಕೂಡ ನಮ್ಮ ಹಾಗೆ ಮನುಷ್ಯಳು ಅಂತ ಅರ್ಥ ಮಾಡ್ಕೊಂಡು ಅವಳ ಇಷ್ಟ ಕಷ್ಟಗಳಿಗೆ ವ್ಯಾಲ್ಯೂ ಕೊಟ್ಟು, ಅವಳಿಗೆ ಬೇಕಾಗಿರೋದು ಬೇಡದೇ ಇರೋದು, ಮೂಡಿದ್ಯಾ ಇಲ್ವಾ ಅಂತ ಅರ್ಥ ಮಾಡ್ಕೊಂಡು, ಗಂಡ ಅನ್ನಿಸ್ಕೊಂಡವನು ಮದುವೆ ಆದಾಗ್ಲಿಂದ ಹೆಂಡ್ತಿನ ಹಾಗೆ ಗೌರವಿಸಿದ್ರೆ ಆಗ ಗಂಡ ಗೌರವಿಸ್ತಾನೆ ಅನ್ನೋ ವಿಷಯ ಅವಳ ಗಮನಕ್ಕೆ ಬರೋ ಹಾಗೆ ಗೌರವಿಸಿದ್ರೆ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿರತ್ತೆ. ಆಗ ಮಾತ್ರ ಈ ಬ್ಯಾಕ್ಡೋರ್ ರಿಲೇಷನ್ ಇರೋದಿಲ್ಲ.
ಎಲ್ಲದಕ್ಕೂ ಅದೃಷ್ಟ ಇರಬೇಕು. ನಿನ್ನಂಥ ಅಂದವಾಗಿರೋ ಹೆಂಡ್ತಿನ ಪಕ್ಕದಲ್ಲಿಟ್ಕೊಂಡು ಕೂಡ ಯಾವಾಗಲೂ ಕೆಲಸ ಕೆಲಸ ಅಂತ ಹೇಗಿರ್ತಾನೋ, ಅದಕ್ಕೆ ಅವನು ಅನುಭವಿಸ್ದೇ ಇರೋ ಈ ಅಂದಾನ ನಾನು ಅನುಭವಿಸ್ಬೇಕು ಅಂತ ಬಂದಿದ್ದೀನಿ.
ಅಂದ್ರೆ ನೀನ್ ಬರೀ ನನ್ನ ಅಂದ ಚಂದ ನೋಡ್ ಬಂದ್ಯಾ?
ಹೌದು, ನಿನ್ನ ಅಂದವಾಗಿರೋ ಮನಸ್ಸನ್ನ ನೋಡಿ, ನಿನ್ನಲ್ಲಿರೋ ಇನೋಸೆನ್ಸ್ ನೋಡಿ, ನಿನ್ನಲ್ಲಿರೋ ಪ್ರತಿಯೊಂದು ನನಗಿಷ್ಟಾನೆ. I like everything and I am in love with you. I love you Anjali.
Me too.
I want you.
Me too.
I want to kiss you. ಬೇಡ ಅಂಜಲಿ.
ಅವ್ರೊಂದ್ ವೇಳೆ ಫೋನ್ ಯಾಕೆ ರಿಸೀವ್ ಮಾಡಲಿಲ್ಲ ಅಂದ್ರೆ ನಾನೇನು ಹೇಳಿ?
ಸ್ನಾನ ಮಾಡ್ತಿದ್ದೆ ಅಂತ ಹೇಳು.
ವಾಪಸ್ ಯಾಕೆ ಕಾಲ್ ಮಾಡಲಿಲ್ಲ ಅಂದ್ರೆ ಏನು ಹೇಳಿ?
ಸೈಲೆಂಟ್ ಮೋಡ್ನಲ್ಲಿಟ್ಟಿದ್ದೆ, ಚಾರ್ಜಿಂಗ್ ಆಗ್ತಾಯಿತ್ತು, ನೋಡ್ಲಿಲ್ಲ ಅಂತ ಹೇಳು.
ನಾನಿವಾಗ ಅವ್ರಿಗೇನು ಹೇಳಿ?
ಒಬ್ಬ ಹೌಸ್ ವೈಫ್ ಸುಳ್ಳು ಹೇಳಬೇಕು ಅಂತಂದ್ರೆ ಇಷ್ಟೊಂದು ಕಷ್ಟನಾ?
ಹೌದು, ನೀವಂತೂ ಗಂಡಸರು, ಸಂಪಾದನೆ ಮಾಡಿ ಮನೆಗೆ ಕೊಡಬೇಕು ಅನ್ನೋದು ಬಿಟ್ರೆ ಬೇರೆ ಯಾವ ಥರ ರೆಸ್ಪಾನ್ಸಿಬಿಲಿಟೀಸೂ ಇಲ್ಲ. ಮನೇಲಿ ಏನೂ ಹೇಳೋ ಅವಶ್ಯಕತೆ ಇಲ್ಲ. ಯಾರ ಹತ್ರ ಏನ್ ಬೇಕಿದ್ರೂ ಮಾಡ್ಬೋದು. ಕೇಳಿದ್ರೆ ಗಂಡಸು ಏನ್ ಬೇಕಿದ್ರೂ ಮಾಡ್ಬೋದು ಅಂತೀರಾ. ನಿಮ್ಮ ಹತ್ರ ಲೈಸೆನ್ಸ್ ಇದೆ to do anything and everything. ಇನ್ನೊಂದು ಬ್ಯೂಟಿಫುಲ್ ವಿಷಯ ಹೇಳ, ನೀವು ಎಷ್ಟು ಜನ ಜೊತೆ ತಿರ್ಗಾಡ್ ಬಂದ್ರೂ ಎಂಡ್ ಆಫ್ the day ನಿಮ್ಗಿರೋ ಗಂಡನ್ ಪೋಸ್ಟ್ ನಿಮಗ್ ಭದ್ರವಾಗಿರತ್ತೆ. ಒಳ್ಳೆ ತಂದೆ ಅನ್ನೋ ಪೋಸ್ಟ್ ನಿಮ್ ಮಕ್ಕಳ ಹತ್ರ ಸೇಫ್. ಅಷ್ಟೇ ಅಲ್ಲದೆ ನಿಮ್ಮನ್ ಮಾತ್ರ ಯಾರೂ ಏನೂ ಅನ್ಕೂಡ್ದು. ಮನೆ ಡೋರ್ ಮ್ಯಾಟ್ ಹತ್ರ ಚಪ್ಪಲಿ ಬಿಟ್ಟ ಹಾಗೆ ನಿಮ್ ಸೆಕೆಂಡ್ ನೇಚರ್ನ ನೀವು ಬಿಟ್ಟು ಬಂದಾಗ ನಾವು ಯಾವಾಗ್ಲೂ ಒಳ್ಳೆ ಹೆಂಡ್ತಿಯಾಗಿ ನಿಮ್ ಎದುರಿಗೆ ಬರಬೇಕು.
ಹೌದು, ಇದು universally accepted unsaid rule. Agreed.
ಆದರೆ ಯಾವುದಾದ್ರೂ ಹೆಣ್ಣು ಏನಾದರೂ ತಪ್ಪು ಮಾಡಿದ್ರೆ ಅವಳಿಗಿರೋ ಪೋಸ್ಟ್ ಎಲ್ಲ ಕಳ್ದು ಹೋಗುತ್ತೆ. ಆಮೇಲೆ ಡೋರ್ ಮ್ಯಾಟ್ ಕೊಡೋ ಮರ್ಯಾದೆ ಕೂಡ ಅವಳಿಗೆ ಸಿಗೋದಿಲ್ಲ. All doors will be close forever. ಯಾಕೆ ಹೀಗೆ?
ನನ್ನ ಹತ್ರ ಕೇಳಿದ್ರೆ ಇದಕ್ಕೆ ಆನ್ಸರ್ ಇಲ್ಲ. ಆದರೆ ಒಂದು ಹೇಳ್ತೀನಿ, ನೀನು ನನ್ನ ವೈಫ್ ಆಗಿದ್ರೆ ನಂತರ ನೀನು ಕೂಡ ಬೇರೆಯವ್ರ ಹತ್ರ ಹೋಗಿದ್ಯಾ ಅಂತ ಗೊತ್ತಾದ್ರೆ ನಾನು ನಿನ್ನನ್ನು ಬಿಡ್ತಾ ಇರಲಿಲ್ಲ. ಕ್ಷಮಿಸ್ತಿದ್ದೆ, ಹೊಸ ಜೀವನ ಕೊಡ್ತಾ ಇದ್ದೆ.
ನೋಡಿದ್ಯಾ, ಒಬ್ಬ ಗಂಡ್ಸಾಗಿ ನೀನ್ ತಪ್ಪು ಮಾಡಿದ್ರೆ ನಿನ್ ಹೆಂಡ್ತಿ ನಿನ್ ಹತ್ರ ಬಂದು ಏನೂ ಕೇಳ್ಬಾರ್ದು. ಅದೇ ತಪ್ಪನ್ ನಾನ್ ಮಾಡಿದ್ರೆ ನೀನ್ ನನ್ನ ಕ್ಷಮಿಸ್ತೀಯ.